ನಮಸ್ಕಾರ ವೀಕ್ಷಕರೇ, ನಾನು ವೀರಣ್ಣ ಮಂಟಾಳ್ಕರ್. ನಮ್ಮ ವೀರ ಸಂಕಲ್ಪ ಮೀಡಿಯಾಗೆ ಸ್ವಾಗತ. ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಹೆಚ್ಚಿನ ರಾಜಕೀಯ, ಸಾಮಾಜಿಕ, ಪ್ರಚಲಿತ ಸಮಸ್ಯೆಗಳ ಸುದ್ದಿಗಳನ್ನು ತಪ್ಪದೇ ವೀಕ್ಷಿಸಿ. ನಿಮ್ಮೂರು, ನಿಮ್ಮ ತಾಲೂಕು, ಜಿಲ್ಲೆಯಲ್ಲಿ ನಡೆಯುತ್ತಿರುವ ಸಮಗ್ರ ಸುದ್ದಿಗಳ ಪ್ರಸಾರಕ್ಕಾಗಿ ಈ ಕೆಳಕಂಡ ವಾಟ್ಸಪ್ ಹಾಗೂ ಇಮೇಲ್ಗೆ ಫೋಟೋ, ವಿಡಿಯೋ ವರದಿ ಕಳುಹಿಸಿ. ಬಸವಕಲ್ಯಾಣ ಸಾರ್ವಜನಿಕ ಆಸ್ಪತ್ರೆಯಲ್ಲಿ ಸರಿಯಾದ ಸಮಯಕ್ಕೆ ವೈದ್ಯರಿಲ್ಲದೆ ರೋಗಿಗಳ ಪರದಾಟ. ಪ್ರತಿಯೊಂದು ಆಸ್ಪತ್ರೆಗಳಲ್ಲಿ ಇರುವಂತೆ ವೈದ್ಯರ ಕೆಲಸ ದೇವರ ಕೆಲಸ ಎಂಬ ಸ್ಲೋಗನ್ ಇರುವ ಹಾಗೆ ನಡೆಯದೆ, ವೈದ್ಯರ ಕೆಲಸ ರೋಗಿಗಳನ್ನು ವೈಕುಂಠಕ್ಕೆ ಕರೆದೊಯ್ಯುವ ಕೆಲಸ ಎಂಬಂತೆ ಇಲ್ಲಿನ ಬಸವಕಲ್ಯಾಣ್ ಸಾರ್ವಜನಿಕ ಆಸ್ಪತ್ರೆಯಲ್ಲಿ ಕಂಡುಬರುತ್ತಿದೆ. ಸಾರ್ವಜನಿಕ ಆಸ್ಪತ್ರೆಗಳಲ್ಲಿ ಹೊರ ರೋಗಿಗಳು ದಿನನಿತ್ಯ ಅನುಭವಿಸುವ ನರಕಯಾತನೆಗೆ ಲೆಕ್ಕವೇ ಇಲ್ಲದಂತಾಗಿದೆ. ಯಾಕೆಂದರೆ ಸರ್ಕಾರಿ ಆಸ್ಪತ್ರೆಗಳಿಗೆ ಬರುವರೆಲ್ಲ ಶ್ರೀಮಂತರಲ್ಲ, ಬಡವರು, ಮಧ್ಯಮ ವರ್ಗದವರು. ಯಾವುದೇ ಚಿಕಿತ್ಸೆಗೆ ಬಂದರೂ ಸರ್ಕಾರಿ ಆಸ್ಪತ್ರೆಗಳಲ್ಲಿ ಅವರಿಗೆ ಸಿಗುವುದು ಕೇವಲ ತಾತ್ಸಾರ ಭಾವನೆಯಿಂದ ನೋಡುವ ಆಸ್ಪತ್ರೆ ಸಿಬ್ಬಂದಿಗಳಿಂದ ಸಮರ್ಪಕವಾದ ಮಾಹಿತಿ ಸಿಗುವುದಿಲ್ಲ. ಚಿಕಿತ್ಸೆಗನುಗುಣವಾಗಿ ಸರಿಯಾದ ಸಮಯಕ್ಕೆ ವೈದ್ಯರ ಅನುಪಸ್ಥಿತಿಯಲ್ಲಿ ರೋಗಿಗಳು ಪರದಾಡುವಂಥ ಸ್ಥಿತಿ ಎದುರಾಗಿದೆ. ಇಂತಹ ಒಂದು ದಿವ್ಯ ತಾಜಾ ನಿದರ್ಶನ ಎಂಬಂತೆ ಬಸವಕಲ್ಯಾಣ ನಗರದ ಸರ್ಕಾರಿ ಸಾರ್ವಜನಿಕ ಆಸ್ಪತ್ರೆಯಲ್ಲಿ ದಿನನಿತ್ಯ ಕಂಡುಬರುತ್ತದೆ ಎಂದರೆ ತಪ್ಪಾಗಲಿಕ್ಕಿಲ್ಲ. ಯಾಕೆಂದರೆ ದಿನನಿತ್ಯದ ಕೆಲಸದ ಸಮಯ ಮಧ್ಯಾಹ್ನ 3 ಗಂಟೆಯಾದರೂ ಆಯಾ ರೋಗಿಗಳಿಗೆ ಸಂಬಂಧಪಟ್ಟ ವೈದ್ಯರು ಅನುಪಸ್ಥಿತಿ ಇಲ್ಲದೆ ರೋಗಿಗಳು ತೀರಾ ಪರದಾಡುವಂಥ ಸ್ಥಿತಿ ಒಂದೆಡೆಯಾದರೆ, ಅಲ್ಲಿ ಉಪಸ್ಥಿತರಿರುವ ವೈದ್ಯ ಸಿಬ್ಬಂದಿಗಳ ಹಾರಿಕೆ ಉತ್ತರ ಸಿಡುಕತನದಿಂದಲೇ ರೋಗಿಗಳನ್ನು ಸಾಗ ಹಾಕುವ ಸ್ಥಿತಿ ಬಸವಕಲ್ಯಾಣ ನಗರ ಆಸ್ಪತ್ರೆಯಲ್ಲಿ ಕಂಡುಬರುತ್ತದೆ. ಇದರಿಂದ ತುರ್ತು ಪರಿಸ್ಥಿತಿಯಲ್ಲಿರುವ ರೋಗಿಗಳು ನರಳಾಡುವಂತಾಗಿದ್ದು, ದುಬಾರಿ ಹಣ ಕೊಟ್ಟು ಖಾಸಗಿ ಆಸ್ಪತ್ರೆಗೂ ಹೋಗಲಾಗದೆ ವೈದ್ಯರ ದಿವ್ಯ ನಿರ್ಲಕ್ಷ್ಯತನಕ್ಕೆ ರೋಗಿಗಳನ್ನು ವೈಕುಂಠದ ದಾರಿ ತೋರಿಸುತ್ತಿದ್ದಾರೆ ಎಂಬುದು ಇಲ್ಲಿ ನಿಚ್ಚಳವಾಗಿ ಕಂಡುಬರುತ್ತಿದೆ. ಇದಕ್ಕೆ ಸಂಬಂಧಿಸಿದ ಮೇಲಾಧಿಕಾರಿಗಳು ಕಣ್ಮುಚ್ಚಿ ಕುಳಿತಿರುವುದರಿಂದ ಆಯಾ ರೋಗಗಳ ಚಿಕಿತ್ಸೆಗಾಗಿ ವೈದ್ಯರಿಲ್ಲದೆ ಹಲವರು ತಮ್ಮ ತಮ್ಮ ಖಾಸಗಿ ಆಸ್ಪತ್ರೆಗಳು ತೆರೆದುಕೊಂಡು ಸರ್ಕಾರದ ವೇತನ ಪಡೆಯುವ ಬಹುತೇಕರು ತಮ್ಮ ವೈಯಕ್ತಿಕ ಲಾಭದಲ್ಲಿ ತೊಡಗಿದ್ದಾರೆ ಎಂಬ ಬಲವಾದ ಆರೋಪಗಳು ಕೂಡ ಕೇಳಿಬರುತ್ತಿವೆ. ಇದರಿಂದ ಸಾಮಾನ್ಯ ಜನತೆ ಸರ್ಕಾರಿ ಆಸ್ಪತ್ರೆಗಳ ಸದುಪಯೋಗ ಪಡೆಯದಂತಾಗಿದೆ. ಇದಕ್ಕೆ ಸಂಬಂಧಪಟ್ಟ ಶಾಸಕ ಶರಣು ಸಲಗರ್ ಹಾಗೂ ನೂತನ ಜಿಲ್ಲಾ ಸಂಸದರಾದ ಸಾಗರ್ ಈಶ್ವರ್ ಖಂಡ್ರೆ ಅವರು ಬಸವಕಲ್ಯಾಣ ಸರ್ಕಾರಿ ಆಸ್ಪತ್ರೆಯಲ್ಲಿ ನಡೆಯುತ್ತಿರುವ ವೈದ್ಯರುಗಳ ದಿವ್ಯ ನಿರ್ಲಕ್ಷ್ಯತನಕ್ಕೆ ಇತ್ತ ಗಮನಹರಿಸಿ ಸೂಕ್ತ ಕ್ರಮ ಕೈಗೊಳ್ಳಬೇಕು ಎಂಬುದು ಸಾರ್ವಜನಿಕರ ಒತ್ತಾಯವಾಗಿದೆ. ಹೊರರೋಗಿಗಳ ಪರದಾಟಕ್ಕೆ ಮುಕ್ತಿ ನೀಡುತ್ತಾರೆ ಎಂದು ಕಾದು ನೋಡುವಂತಾಗಿದೆ.